ಸ್ನೇಹಿತರೆ ನಮಸ್ಕಾರ. ಇವತ್ತು ಈ ಶಿವಮೊಗ್ಗ ಕೃಷಿ ಯೂನಿವರ್ಸಿಟಿ ಏನಿದೆ, ಇಲ್ಲಿ ಹಣ್ಣು ಮತ್ತು ಆಹಾರ ಮೇಳ ನಡೀತಾ ಇದೆ. ಈ ಹಣ್ಣು ಆಹಾರ ಮೇಳದಲ್ಲಿ ತೋಟಗಾರಿಕೆ ಇಲಾಖೆ ಶಿವಮೊಗ್ಗದವರು ಇಲ್ಲಿ ಕೆಲವೊಂದು ಸೂಕ್ಷ್ಮಾಣು ಜೀವಿಗಳು ಪ್ರದರ್ಶನ ಮತ್ತು ಮಾರಾಟ ಅದ್ರ ಬಗ್ಗೆ ಮಾಹಿತಿನೂ ಕೊಡ್ತಾ ಇದ್ದಾರೆ. ಇಲ್ಲಿ ಇಲಾಖೆ ಸಂಬಂಧಪಟ್ಟ ಅವರು ಅಧಿಕಾರಿಗಳಿದ್ದಾರೆ, ಅವ್ರ ಕಡೆಯಿಂದ ನಾವು ಹೆಚ್ಚಿನ ಮಾಹಿತಿ ತಗೊಳ್ಳೋಣ ಸ್ನೇಹಿತರ. ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಮೇಡಮ್, ನಿಮ್ಮದು ಪರಿಚಯ ಮಾಡಿಕೊಂಡು ನಿಮ್ಮ ಇಲಾಖೆಯಿಂದ ಏನೇನು ಸಿಗುತ್ತೆ, ಏನೇನು ರೇಟ್ ಸಿಗುತ್ತೆ, ಯಾವ ಟೈಮಲ್ಲಿ ಸಿಗುತ್ತೆ, ಯಾವ್ಯಾವುದರಿಂದ ಏನೇನು ಉಪಯೋಗ ನಮಗೆ ಮಾಹಿತಿ ಕೊಡಿ ಮೇಡಮ್.
ಸರ್, ನಾವು ಜೈವಿಕ ಕೇಂದ್ರ ತೋಟಗಾರಿಕಾ ಇಲಾಖೆ Vidyanagar ಶಿವಮೊಗ್ಗದಿಂದ.
Okay okay
ನಮ್ಮಲ್ಲಿ ಟ್ರೈಕೋಡರ್ಮಾ ವಿರಿಡೆ ಸಿಗತ್ತೆ.
okay
trichoderma viride ಮತ್ತೆ ಸೂಡೋಮೋನಸ್.
ಓಕೆ.
ಅದಾದ್ಮೇಲೆ ಟ್ರೈಕೋಡರ್ಮಾದಲ್ಲಿ ಇದು ಇನ್ನೊಂದು ವೆರೈಟಿ ಆರ್ಜಿಯಾನಮ್ ಅಂತ.
ಹಾಂ ಹಾಂ
ನೆಕ್ಸ್ಟ್ ಬಯೋಮಿಕ್ಸ್ ಸಿಗತ್ತೆ.
ಓಕೆ.
ಅಂಡ್ ಮೇನ್ ಪ್ರಾಡಕ್ಟ್ ಬಂದು ನಮ್ಮಲ್ಲಿ AMC Arka microbial consortium 1 litre ಮತ್ತೆ 5 ಲೀಟರ್ ಎರಡರಲ್ಲೂ ಕೂಡ ಅವೈಲಬಿಲಿಟಿ ಇದೆ.
ಹಾಂ okay ಓಕೆ.
ಈ ಕಡೆ ಪೆಪ್ಪರ್ ಸ್ಪೆಷಲ್ ಇದೆ, ಬನಾನಾ ಸ್ಪೆಷಲ್ ಮತ್ತೆ ಜಿಂಜರ್ ಸ್ಪೆಷಲ್.
ಓಕೆ. ಹಾಂ ಓಕೆ. ಹಾಂ ಓಕೆ.
ಅದ್ರ ಜೊತೆಗೆ ಇದು ಗ್ರ್ಯಾಂಡ್ 9 ವೆರೈಟಿ ಪಚ್ಚಬಾಳೆ.
ಹಾಂ ಓಕೆ. ಇದು ಎಲ್ಲ ಟೈಮಲ್ಲೂ ಸಿಗುತ್ತಾ ಅಥವಾ ಆರ್ಡ್ರ್ ಕೊಡಬೇಕಾ, ಯಾವ ಥರ?
ಇಲ್ಲ ಸರ್, ಎಲ್ಲ ಟೈಮಲ್ಲೂ ಸಿಗತ್ತೆ.
ಎಲ್ಲ ಟೈಮಲ್ಲೂ ಸಿಗುತ್ತೆ.
ಕೆಲವು ಟೈಮ್ ಆರ್ಡರ್ ಕೊಡ್ಬೇಕಾಗತ್ತೆ.
ನೀವು ಸಸಿ ಮಾಡಿ ಕೊಡ್ತೀರಮ್ಮ ಅದು?
ಹಾಂ ಓಕೆ.
ಸೀನಿಯರಿಟಿ ವೈಸ್ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ಮಾಡ್ತಾರೆ.
ನೀವು ಆರ್ಡರ್ ಮಾಡಿ ಏನು
ಹೌದು ಸರ್, ನಮ್ಮಲ್ಲೇ
ಮಾಡಬೇಕು.
ರೇಟ್ ತಗೊಳ್ತೀರಾ?
ಓಕೆ
ಈ ಮನೇಲೂ ಬೆಳೆಸ್ಬೋದಾ?
ಇದು MD2 variety ಅನಾನಸಿಂದು
okay. ಹಾಂ ಹಾಂ ಹಾಂ. ಇದು ಯಾವ ಥರ ಬೆಳೆಯೋದು ಏನು ಅಂತೇಳಿ ಅಲ್ಲಿ ನಿಮಗೆ ಕಾಂಟ್ಯಾಕ್ಟ್ ಮಾಡಿದಾಗ ಹೆಚ್ಚಿನ ಮಾಹಿತಿ ಕೊಡ್ತೀರಾ?
ಕಂಪ್ಲೀಟ್ ಇನ್ಫಾರ್ಮೇಶನ್ ಸಿಗತ್ತೆ ಸರ್.
ಹಾಂ ಓಕೆ.
ಅದ್ರ ಜೊತೆಗೆ ready to fruit bag RTF bag ಗಳು ಕೂಡ ಸಿಗತ್ತೆ.
ಹಾಂ ಹಾಂ ಓಕೆ
ಇದನ್ನ ನೀವು ಪರ್ಚೇಸ್ ಮಾಡಿ ಜಸ್ಟ್ ಹೋಲ್ ಮಾಡಿ ಅದಕ್ಕೆ ವಾಟರ್ ಸ್ಪ್ರೇ ಕೊಡ್ತಿದ್ರೆ ನಿಮ್ ಮನೇಲೂ ಕೂಡ ಗ್ರೋ ಮಾಡ್ಬೋದು.
ಓಕೆ. ಹಾಂ ಓಕೆ. ಹಾಂ, ಯಾವ ಥರ ಬೆಳೆಯೋದು ಅಂತೇಳಿ ಅದ್ರ ಬಗ್ಗೆನೂ ಹೆಚ್ಚಿನ ಮಾಹಿತಿ ಕೊಡ್ತೀರಾ ನಿಮ್ಮ ಇಲಾಖೆಯಿಂದ?
ತರಬೇತಿ ಕಾರ್ಯಕ್ರಮಗಳು ಇರುತ್ತೆ, ಮತ್ತೆ ನೀವು ಅಲ್ಲಿಗೆ ಬಂದ್ರು ಕೂಡ ಕಂಪ್ಲೀಟ್ ಇನ್ಫಾರ್ಮೇಶನ್ ಸಿಗುತ್ತೆ
ಹಾಂ ಓಕೆ. ಹಾಂ ಓಕೆ. ಮೇಡಮ್, ಇದು ಈ AMC ಬಳಸೋದ್ರಿಂದ ಯಾವ ರೀತಿ ಬಳಸೋದು, ಏನೇನು ಉಪಯೋಗ ಆಗುತ್ತೆ ಮತ್ತು ಯಾವ್ಯಾವ ಬೆಳೆಗಳಲ್ಲಿ ಇದನ್ನು ಉಪಯೋಗ ಮಾಡ್ಬೋದು ಅಂತ ಮಾಹಿತಿ ಕೊಡ್ರಿ.
ಸರ್. ಇದು seed treatment, seedling treatment ಮತ್ತೆ ಡೈರೆಕ್ಟ್ ಆಗಿ ನಾವು ಪ್ಲಾಂಟೇಶನ್ ಕ್ರಾಪ್ಸಿಗೂ ಕೂಡ ಅಪ್ಲೈ ಮಾಡ್ಬೇಕು.
okay okay.
ಪ್ರತಿ ಲೀಟರ್ಗೆ ನಾವು 10 ml ಹಂಗೆ ರೆಫರ್ ಮಾಡ್ತಿದೀವಿ
ಹಾಂ ಹಾಂ ಓಕೆ. ಈ AMC ಬಳಸೋದ್ರಿಂದ ಏನೇನು ಉಪಯೋಗ ಆಗುತ್ತೆ ಮೇಡಮ್?
ಸರ್. ಏನಂತಂದ್ರೆ ನಿಮ್ಗೆ ಕೆಮಿಕಲ್ ಫರ್ಟಿಲೈಸರ್ಸ್ ಇವಾಗ ನಿಮ್ಗೆ ಗೊತ್ತಿರೋ ಹಾಗೆ ರೇಟ್ ಎಲ್ಲ ಜಾಸ್ತಿ ಇದೆ, ನಿಮ್ಗೆ ಕಾಸ್ಟ್ ಎಲ್ಲ ಕಡಿಮೆ ಬೀಳತ್ತೆ.
ಓಕೆ.
ಮತ್ತೆ ಒಂದು ಜೈವಿಕ ಫಾರ್ಮ್ ಅಲ್ಲಿ ನೀವು ಗ್ರೋ ಮಾಡ್ದಂಗ್ ಆಗತ್ತೆ.
ಹ್ಞೂ ಹ್ಞೂ ಹಾಂ ಹಾಂ
organic ಫಾರ್ಮ್ ಗ್ರೋ ಮಾಡ್ತಿರೋ ತರಕ್ಕೆ ಕೆಮಿಕಲ್ ಫ್ರೀ ಆ ತರಕ್ಕಿರತ್ತೆ.
ಓಕೆ ಓಕೆ.
ಮತ್ತೆ ಈಲ್ಡ್ ಕೂಡ ಇನ್ಕ್ರೀಸ್ ಆಗುತ್ತೆ. ನಿಮ್ಗೆ year to year 15 to 20% yield high ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು.
ಹಾಂ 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 ಓಕೆ ಮೇಡಮ್, ಉದಾಹರಣೆಗೆ ನಾವು 1 ಎಕರೆ ಅಡಿಕೆಗೆ ಹಾಕ್ತೀವಿ ಅನ್ನೋದಾದರೆ ಎಷ್ಟು ತೊಗೋಬೇಕಾಗುತ್ತೆ, ಒಂದು ವರ್ಷದಲ್ಲಿ ಎಷ್ಟು ಟೈಮ್ ಆಗುತ್ತೆ, ಎಷ್ಟು ಟೈಮ್ ಹಾಕಬೇಕಾಗುತ್ತೆ ಮತ್ತು ಮಿಶ್ರಣ ಮಾಡ್ಕೊಳ್ಳೋದು ಯಾವ ರೀತಿ ಮಾಹಿತಿ ಕೊಡ್ರಿ.
ಹಾ ಸರ್. ಸರ್, ಪ್ರತಿ ವರ್ಷಕ್ಕೆ 2 ಸರಿ ಕೊಡ್ಬೇಕು, 6 ತಿಂಗಳಿಗೆ ಒಂದ್ಸರಿ.
ಹಾಂ ಓಕೆ ಓಕೆ.
1 ಎಕರೆಗೆ ನೀವು 5 ಲೀಟರ್ ಕೊಡ್ಬೋದು ಸರ್.
5 ಲೀಟ್ರು 6 ತಿಂಗಳಿಗೆ ಒಂದ್ಸ್ ಕೊಡ್ಬೋದು.
5 ಲೀಟರ್ ಸರ್, 6 ತಿಂಗಳಿಗೆ ಒಂದ್ಸರಿ
ಓಕೆ. ಯಾವ ರೀತಿ ಡ್ರಂಚಿಂಗ್ ಮಾಡೋದಾ ಅಥವಾ ಸ್ಪ್ರೇ ಕೊಡಬೇಕಾ?
ಸರ್. ಟ್ರಂಚಿಂಗು ಮಾಡ್ಬೋದು, ಜೀವಾಮೃತನೂ ಮಾಡ್ಬೋದು.
ಓಕೆ ಓಕೆ.
ನಿಮ್ಗೆ ಜೀವಾಮೃತ ಮಾಡಿದ್ರೆ ಕ್ವಾಂಟಿಟಿ ಕಡಿಮೆ ಹಿಡಿಯುತ್ತೆ, ನಿಮ್ಗೆ 5 ಲೀಟರ್ ಸಾಕು.
ಹಾಂ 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 ಓಕೆ.
ಅದೇನಾದ್ರೂ ಡೈರೆಕ್ಟ್ ಆಗಿ ಟ್ರಂಚಿಂಗ್ ಮಾಡ್ತೀನಿ ಅಂದಾಗ ಕ್ವಾಂಟಿಟಿ ಜಾಸ್ತಿ ಆಗತ್ತೆ ನಿಮ್ಗೆ.
ಹ್ಞೂ ಓಕೆ.
ಮೇಡಮ್, ಈ AMC ಏನು ಈ ಸೂಕ್ಷ್ಮಾಣುಜೀವಿಗಳ ದ್ರಾವಣ ಕೊಡ್ತೀವಿ ನಾವು, ಇದರಲ್ಲಿ ಏನೇನು ಕಂಟೆಂಟ್ ಇರುತ್ತೆ, ಯಾವ ಥರ ಕೆಲಸ ಆಗುತ್ತೆ ನಮ್ಮ ಜಮೀನಲ್ಲಿ ಸ್ವಲ್ಪ?
ಹೌದು ಸರ್, ಇದ್ರಲ್ಲಿ ಮೇನ್ ಆಗಿ ನಾವು NPK consortium ಅಂತ ಕರಿತೀವಿ.
ಓಕೆ
ನೈಟ್ರೋಜನ್, ಫಾಸ್ಫರಸ್ ಮತ್ತೆ ಪೊಟ್ಯಾಷಿಯಂ, ಸಾರಜನಕ, ರಂಜಕ ಮತ್ತೆ ಪೊಟ್ಯಾಷಿಯಂಗೆ ಸಪರೇಟ್ ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಡಿಫ್ರೆಂಟ್ ಮೈಕ್ರೋ ಆರ್ಗಾನಿಸಮ್ಸ್ consortia ಇರುತ್ತೆ.
ಓಕೆ ಹ್ಞೂ ಓಕೆ
ನಿಮ್ಗೆ ಇದನ್ನ ಯೂಸ್ ಮಾಡೋದ್ರಿಂದ ಈಲ್ಡ್ ಕೂಡ ಇನ್ಕ್ರೀಸ್ ಆಗುವಂತದ್ದು.
ಓಕೆ
ಅದಲ್ದಲೆ ಪ್ಲಾಂಟ್ ಗ್ರೋತ್ ಅನ್ನ ಪ್ರಮೋಟ್ ಮಾಡುತ್ತೆ.
ಹ್ಞೂ ಹ್ಞೂ
ಅದಲ್ದಲೆ soil health ಕೂಡ ಸ್ಟೆಬಿಲೈಸ್ ಮಾಡುತ್ತೆ.
ಹಾಂ ಹಾಂ ಹಾಂ
ಕೆಲವೊಬ್ರು ಆಲ್ರೆಡಿ ಸಾಕಷ್ಟು ಕೆಮಿಕಲ್ ಫರ್ಟಿಲೈಸರ್ಸ್ ಎಲ್ಲ ಅಪ್ಲೈ ಮಾಡಿ ಮಾಡಿ ಅವ್ರ ಮಣ್ಣುಗಳ ಗುಣಮಟ್ಟದ ಏನಿರುತ್ತೆ ಅದು ಪೂರ್ತಿ ಕಳ್ಕೊಂಡಿರುತ್ತೆ, ಹಾಳಾಗಿರುತ್ತೆ.
ಓಕೆ, ಭೂಮಿ ಹಾಳಾಗಿರುತ್ತೆ. ಓಕೆ ಹ್ಞೂ ಹ್ಞೂ
ಅದಕ್ಕೋಸ್ಕರ ಆದಷ್ಟು ಜೈವಿಕ ಗೊಬ್ಬರಗಳನ್ನ ಯೂಸ್ ಮಾಡೋದ್ರಿಂದ ನಾವು ಮಣ್ಣನ್ನ ಅದ್ರ ಒಂದೇನು ಅಂತ ಹೇಳ್ತೀವಿ, ಗುಣಮಟ್ಟನ ನಾವು ಕಾಪಾಡ್ಬೋದು.
ಹ್ಞೂ ಓಕೆ,
ಟ್ರೈಕೋಡರ್ಮಾ ಎರಡು ವೆರೈಟಿ ಇದೆ, ಟ್ರೈಕೋಡರ್ಮಾ ವಿರಿಡೆ ಮತ್ತೆ ಟ್ರೈಕೋಡರ್ಮಾ ಆರ್ಜಿಯಾನಮ್ ಅಂತ.
ಎರಡು ವೆರೈಟಿ. ಓಕೆ ಓಕೆ ಓಕೆ
ಟ್ರೈಕೋಡರ್ಮಾ ವಿರಿಡೆ ಅಂತ ರೆಫರ್ ಮಾಡ್ತೀವಿ. ಎಲ್ಲಾ ಕಂಪ್ಲೀಟ್ ಎಲ್ಲಾ ಟೈಪ್ಸ್ ಆಫ್ ಸಾಯಿಲ್ಗೂ ಇದನ್ನ ಅಪ್ಲೈ ಮಾಡ್ಬೋದು.
ಓಕೆ
ಟ್ರೈಕೋಡರ್ಮಾ ಆರ್ಜಿಯಾನಮ್ ಏನ್ ಬರುತ್ತೆ ಅದು ಜಾಸ್ತಿ ತೇವಾಂಶ ಅಥವಾ ಮಣ್ಣು ಒಣಗಿರುತ್ತೆ ಆ ತರಕ್ ಇರುತ್ತಲ್ಲ, ಎಲ್ಲಿ ಟೆಂಪರೇಚರ್ ಜಾಸ್ತಿ ಇರುತ್ತೋ ಅಂತ ಸಾಯಿಲ್ಗೆ ಇದು ಚೆನ್ನಾಗಿ ಅಡಾಪ್ಟ್ ಆಗುತ್ತೆ.
ಹಾಂ ಓಕೆ ಹಾಂ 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 ಓಕೆ. ಇದೆಲ್ಲ ಒಂದೊಂದು kg ಬ್ಯಾಗಾ?
ಹಾ ಸರ್, ಇದೆಲ್ಲ ಒಂದೊಂದ್ ಕೆಜಿ ಕ್ವಾಂಟಿಟಿ ಸಿಗತ್ತೆ.
ಓಕೆ
ಕೆಜಿಗೆ ನಮ್ಮಲ್ಲಿ 80 ರೂಪಾಯಿ ಸಿಗತ್ತೆ.
ಹಾಂ ಓಕೆ
ಇದ್ ಮೇನ್ ಆಗಿ ನಿಮ್ಗೆ ಕೊಳೆ ರೋಗ, ಸೊರಗು ರೋಗ ಮತ್ತೆ ಚಿಪ್ಪು ರೋಗ, ಅದ್ರ ಜೊತೆಗೆ ಏನಂತಂದ್ರೆ ಅಣಬೆ ರೋಗ, ಅದನ್ನೆಲ್ಲ ಕಂಟ್ರೋಲ್ ಮಾಡಕ್ಕೆ ಈ ಟ್ರೈಕೋಡರ್ಮಾ ತುಂಬಾನೇ ಹೆಲ್ಪ್ ಆಗುತ್ತೆ
ಹ್ಞೂ ಹ್ಞೂ ಓಕೆ. ಇದನ್ನು ಯಾವ ಥರ ಬಳಕೆ ಮಾಡೋದು? ಗೊಬ್ಬರದಲ್ಲಿ ಹಾಕ್ಬೇಕಾ ಅಥವಾ ಸ್ಪ್ರೇ ಕೊಡಬೇಕಾ?
ಸರ್. ಇದನ್ನ ಟ್ರಂಚಿಂಗ್ ಮೇಲೂ ಕೊಡ್ಬೋದು.
ಓಕೆ
ಅದಲ್ದಲೆ ನೀವು ಕೊಟ್ಟಿಗೆ ಗೊಬ್ಬರನ ಕೊಡ್ತೀರಲ್ಲ ತೋಟಕ್ಕೆ, ಅವಾಗ ಕೂಡ 1 ಎಕರೆಗೆ 5 ಕೆಜಿ ಹಂಗೆ ಅಪ್ಲೈ ಮಾಡ್ಬೇಕು
ಹ್ಞೂ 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 ಓಕೆ
ಸರ್. ಇದೊಂದು ಸೂಡೋಮೋನಸ್, ಕ್ಸಾಂಥೋಮೋನಸ್, ಎರ್ವಿನಿಯಾ ಮತ್ತೆ ಫಿಸೇರಿಯಂ, ಫೈಥಿಯಂ ಅಂತ ಎಲ್ಲ ಒಂದಿಷ್ಟು ಕಾಸಿಂಗ್ ಆರ್ಗ್ಯಾನಿಸಮ್ಸ್ ಇರುತ್ತೆ.
ಓಕೆ ಓಕೆ
ಅದನ್ನೆಲ್ಲ ಕಂಟ್ರೋಲ್ ಮಾಡಕ್ಕೆ ಈ ಸೂಡೋಮೋನಸ್ ಒಂದು ದುಂಡಾಣು ಗುಂಪಿಗೆ ಸೇರಿದಂತಹ ಒಂದು ಬ್ಯಾಕ್ಟೀರಿಯಾ
ಹ್ಞೂ ಇದು ಗೊಬ್ಬರದಲ್ಲಿ ಅಥವಾ ಡ್ರೆಂಚಿಂಗ್ ಕೊಡ್ಬೋದು?
ಸರ್. ಗೊಬ್ಬರದಲ್ಲೂ ಕೊಡ್ಬೋದು, ಟ್ರಂಚಿಂಗು ಕೂಡ ಮಾಡ್ಬೋದು
ಓಕೆ. ಮತ್ತೆ ನಿಮ್ಮ ಇಲಾಖೆಯಿಂದ ಏನೇ?
ಸರ್. ಮತ್ತೆ ನಮ್ಮ ಇಲಾಖೆಯಲ್ಲಿ ಇದು ಮಶ್ರೂಮ್ ಸ್ಪಾನ್ ಅಂತ ಸಿಗತ್ತೆ, ಅಣಬೆ ಬೀಜಗಳು ಸಿಗತ್ತೆ.
ಓಕೆ ಓಕೆ
ಅದ್ರ ಜೊತೆಗೆ ಇದು ರೆಡಿ ಟು ಫ್ರೂಟ್ ಅಂತ RTF bag ಗಳು ರೆಡಿ ಆಗಿ ಸಿಗತ್ತೆ ಸರ್.
ಹಾಂ ಹಾಂ ಓಕೆ
ನೀವ್ ಇದನ್ನ ಹ್ಯೂಮಿಡಿಟಿ ಮೇಂಟೈನ್ ಮಾಡೋಂತ ರೂಮ್ ಅಲ್ಲಿ ಇಟ್ಕೊಂಡು ನೀವು ಕೂಡ ಮನೇಲಿ ಅಣಬೆನ ಗ್ರೋ ಮಾಡ್ಬೋದು ಸರ್.
ಹ್ಞೂ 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 ಓಕೆ. ಇದು ಬಯೋಮಿಕ್ಸ್ 25 kg bag madam ಸಿಗೋದು?
ಸರ್, ಇದು ಬಯೋಮಿಕ್ಸ್ ಎಲ್ಲಾ ಕ್ವಾಂಟಿಟಿದು ಸಿಗತ್ತೆ. ಇದು 1 ಕೆಜಿದು, ಇದು 2 ಕೆಜಿದು, ಇದು 5 ಕೆಜಿದು ಸರ್.
ಓಕೆ ಹಾಂ ಹಾಂ ಓಕೆ ಹಾಂ ಓಕೆ. ಈ
50 ಕೆಜಿ ವರ್ಗೂ ಸಿಗತ್ತೆ ನಿಮಗೆ ಕ್ವಾಂಟಿಟಿ.
ಓಕೆ, ಟೆರೆಸ್ ಗಾರ್ಡನ್ ಮಾಡೋರು ಅಥವಾ ಇದನ್ನ ಉಪಯೋಗ ಮಾಡ್ಕೋಬೋದು.
ಟೆರೆಸ್ ಗಾರ್ಡನ್ ಮಾಡೋರು, ಅಡಿಕೆ ಪ್ಲಾಂಟೇಶನ್ ಕ್ರಾಪ್ಸ್ ಗಳು, ಮತ್ತೆ ಇಯರ್ ಕ್ರಾಪ್ಸ್ ಗಳು, ಮತ್ತೆ ತರಕಾರಿ ಬೆಳೆಗಳು ಎಲ್ಲದಕ್ಕೂ ಅಪ್ಲೈ ಮಾಡ್ಬೋದು ಸರ್.
ಹಾಂ ಓಕೆ ಹ್ಞೂ ಹ್ಞೂ ಹಾಂ ಓಕೆ
ಸರ್, ಇನ್ನೊಂದು ನಮ್ಮಲ್ಲಿ ಸಿಗುವಂತದ್ದು ಇದೇ ತೆಂಗಿನ ಮರದಲ್ಲಿ ಬರಂತ ನುಸಿ ರೋಗಕ್ಕೆ ಗೋನಿಯೋಜಸ್ ಅಂತ ಒಂದು ಜೀವಿ ಸಿಗತ್ತೆ ನಿಮಗೆ.
ಹಾಂ ಓಕೆ ಓಕೆ ಹಾಂ ಹಾಂ
ಜಸ್ಟ್ ನಿಮ್ಮ ಅದು ಸರ್ವೆ ನಂಬರ್ ಕೊಟ್ರೆ ಸಾಕು.
ಹಾಂ, ಓಕೆ.
ತೋಟದ ಸರ್ವೆ ನಂಬರ್ ಕೊಟ್ಟು ಇದನ್ನ ಫ್ರೀ ಆಗಿ ಯೂಸ್ ಮಾಡ್ಕೋಬಹುದು ಸರ್.
ಹ್ಞೂ ಹ್ಞೂ
ಇದಕ್ಕೆ ಯಾವುದೇ ಕಾಸ್ಟ್ ಅದಾಗ್ಲಿ ದುಡ್ಡಾಗ್ಲಿ ತಗೊಳಲ್ಲ, ಇದು ಫ್ರೀ ಸರ್ವಿಸ್ ಇದೆ ಸರ್.
ಓಕೆ. ಹಾಂ ಹಾಂ, ಓಕೆ. ಇದು ನಿಮ್ಮ ಶಿವಮೊಗ್ಗ ಜಿಲ್ಲೆ ತೋಟಗಾರಿಕೆ ಇಲಾಖೆ ವ್ಯಾಪ್ತಿಯಲ್ಲಿ ಏನು ಬರುತ್ತೋ ಅವ್ರಿಗೆ ಇದು ಮಾಡ್ತಾರೆ.
ಹಾ ಸರ್, ಫ್ರೀ ಆಗಿ ನಿಮ್ಮ ತೋಟಕ್ಕೆನೆ ವಿಸಿಟ್ ಮಾಡಿ ನಮ್ಮವರೇ ಬಂದು ಕೊಡ್ತಾರೆ ಸರ್.
ಓಕೆ ಓಕೆ, ಒಂದು ನಿಮಿಷ. ಸ್ನೇಹಿತರೆ, ನೋಡಿದರೆ ತೋಟಗಾರಿಕೆ ಇಲಾಖೆಯಿಂದ ಶಿವಮೊಗ್ಗ ಶ್ರುತಿ ಮೇಡಮು ಇದುವರೆಗೂ ಏನು ಇಲ್ಲಿ ಇವರಲ್ಲಿ ಏನೇನು ಪ್ರಾಡಕ್ಟ್ಗಳು ಸಿಗುತ್ತೆ ಅಂದರೆ AMC ಆಗಿರ್ಬೋದು, ಟ್ರೈಕೋಡರ್ಮಾ, ಸೂಡೋಮೋನಸ್ಸು, ಬಯೋಮಿಕ್ಸು, ಈ ಥರ ಇವರಲ್ಲಿ ಏನೇನು ಸಿಗುತ್ತೆ ಅದ್ರ ಬಗ್ಗೆ ತುಂಬ ಉತ್ತಮವಾದ ಮಾಹಿತಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಕಾಂಟ್ಯಾಕ್ಟ್ ನಂಬರು ಇವ್ರದ್ದು ಆ ವರ್ಕಿಂಗ್ ಟೈಮಲ್ಲಿ GH ಅಥವಾ ಸಂಡೇ ಬಿಟ್ಬಿಟ್ಟು ಬೇರೆ ಎಲ್ಲ ಟೈಮಲ್ಲೂ ಇಲ್ಲಿ ನೀವು ನೇರವಾಗಿ ತೋಟಗಾರಿಕೆ ಇಲಾಖೆಗೆ ಸಂಪರ್ಕ ಮಾಡಿ ಹೆಚ್ಚಿನ ಮಾಹಿತಿನೂ ಪಡಿಬೋದು.
10 to 5.
ನಿಮಗೆ ಯಾವುದೋ ಉತ್ಪನ್ನಗಳು ಬೇಕಾದರೂ ಅಲ್ಲಿಂದ ನೇರವಾಗಿ ಪಡಿಬೋದು ಸ್ನೇಹಿತರೆ. ನಾನು ಕಾಂಟ್ಯಾಕ್ಟ್ ನಂಬರು ಡಿಸ್ಪ್ಲೇಲ್ಲೂ ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ. ಮೇಡಮ್, ಇಲ್ಲಿವರೆಗೂ ನಿಮ್ಮಲ್ಲಿ ತೋಟಗಾರಿಕೆ ಇಲಾಖೆಯಿಂದ ಏನೇನು ಉತ್ಪನ್ನಗಳು ಸಿಗ್ತಾ ಇದ್ರ ಬಗ್ಗೆ ತುಂಬ ಉತ್ತಮವಾದ ಮಾಹಿತಿ ಕೊಟ್ಟಿದ್ದಾರೆ ಮೇಡಮ್. ನಮಸ್ಕಾರ ಮೇಡಮ್.
Thank you.